ನಮಸ್ತೆ ವೀಕ್ಷಕರೇ, ನಾನು ಬಂದಿದ್ದೀನಿ ಇವತ್ತು ನಿಮಗೆ ವೇಣುಗೋಪಾಲ ಸ್ವಾಮಿ ದೇವಾಲಯ ಎಪ್ಪತ್ತು ವರ್ಷದ ಹಳೆಯ ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸ್ಕೊಡೋಕ್ಕೆ. ದಯವಿಟ್ಟು ಯಾರು ಎಲ್ಲೂ ಹೋಗಬಾರ್ದು, ಜಸ್ಟ್ ಐದೇ ನಿಮಿಷ ಈ ವಿಡಿಯೋನ ಕುರಿತು ಕೇಳಿ. ಎಲ್ಲರಿಗೂ ಧನ್ಯವಾದಗಳು. ವೇಣುಗೋಪಾಲ ಸ್ವಾಮಿ ದೇವಾಲಯವು ಕುರಿತಾದ ಎಪ್ಪತ್ತು ವರ್ಷಗಳ ಹಳೆಯ ಅಣೆಕಟ್ಟು ನಿರ್ಮಾಣದ ನಂತರ Krishnaraja Sagara K R S dam ಅಂತ ನಾವೇನು ಹೇಳ್ತೀವೋ ಅದೇ ಕೆ ಆರ್ ಎಸ್ ಜಲಾಶಯದಲ್ಲಿ ಮುಳುಗಡೆಯಾದ ಅವಧಿಗೆ ಸಂಬಂಧಿಸಿದೆ. ಮೂಲತಃ ಕನ್ನಂಬಾಡಿ ಗ್ರಾಮದಲ್ಲಿ ಈ ದೇವಾಲಯವು ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಅಣೆಕಟ್ಟು ನಿರ್ಮಿಸಿದಾಗ ಮುಳುಗಿ ಹೋಯಿತು. ಅದ್ಯಾಗೋ ದೇವಾಲಯವು ಕೋಡೆ ಫೌಂಡೇಶನ್ ಸ್ಥಳಾಂತರಿಸಿ ಪುನಃ ಸ್ಥಾಪಿಸಿದೆ ಮತ್ತು ಈಗ ಹೊಸ ಕನ್ನಂಬಾಡಿ ಗ್ರಾಮದ ಬಳಿ ಇದೆ. ಹೆಚ್ಚು ವಿವರವಾದ ವಿವರಣೆ ಇಲ್ಲಿದೆ. ಅದರ ಮೂಲ ಸ್ಥಳ ವೇಣುಗೋಪಾಲ ಸ್ವಾಮಿ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ಕನ್ನಂಬಾಡಿ ಗ್ರಾಮದಲ್ಲಿ ನಿರ್ಮಿಸಲಾಯಿತು. ಅದು ಮುಳುಗಿದ್ದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ. ಕೆ ಆರ್ ಎಸ್ ಅಣೆಕಟ್ಟು ನಿರ್ಮಿಸಿದಾಗ ಕನ್ನಂಬಾಡಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಮುಳುಗಡೆಯಾದವು. ಶ್ರೀ ಹರಿಕೋಡೆ ಅವರ ಮಾರ್ಗದರ್ಶನದಲ್ಲಿ ಕೋಡೆ ಪ್ರತಿಷ್ಠಾನವು ದೇವಾಲಯವನ್ನು ಸ್ಥಳಾಂತರಿಸುವ ಮತ್ತು ಪುನಃಸ್ಥಾಪಿಸುವ ಯೋಜನೆಯನ್ನು ಕೈಗೆತ್ತಿಕೊಂಡಿತ್ತು. ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಇದರ ಹೊಸ ಸ್ಥಳ ದೇವಾಲಯವನ್ನು ಮೂಲ ಸ್ಥಳದಿಂದ ಸುಮಾರು ಒಂದು ಕಿಮಿ ಉತ್ತರಕ್ಕೆ ಪುನರ್ವಸತಿ ಮಾಡಿ ಹೊಸ ಕನ್ನಂಬಾಡಿ ಗ್ರಾಮದ ಬಳಿಯ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಪುನಃಸ್ಥಾಪನೆ ಮೂಲ ದೇವಾಲಯದ ನಿರ್ಮಾಣದ ವಿವರವಾದ ದಾಖಲಾತಿ ಸೇರಿದಂತೆ ದೇವಾಲಯವು ಎಚ್ಚರಿಕೆಯಿಂದ ಪುನಃಸ್ಥಾಪಿಸಲಾಯಿತು. ಮತ್ತು ಈ ದೇವಾಲಯದ ಶೈಲಿ, ಈ ದೇವಾಲಯವು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ. ಇದು ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಸಮ್ಮಿತೀಯ ವಿನ್ಯಾಸಕ್ಕೆ ಹೆಸರುವಾಸಿಯಾಗಿದೆ. ವೀಕ್ಷಕರೇ, ನಿಮಗೆ ಮತ್ತೊಂದು ವಿಷಯ ತಿಳಿದಿರಲಿ, ಎಪ್ಪತ್ತು ವರ್ಷದ ಹಿಂದೆ ಕನ್ನಂಬಾಡಿ ಕಟ್ಟಿದಂಥ ಆ ಸಮಯದಲ್ಲಿ ಮುಳುಗಡೆಯಾದ ದೇವಾಲಯ ಇದರಿಂದ ಒಂದು ಕಿಲೋಮೀಟರ್ ಒಳೆ ಒಳಗೆ ಇದೆ. ಆದರೆ ಅಲ್ಲಿಂದ ದಡದ ಮೇಲೆ ತಂದು ಪುನರ್ ಸ್ಥಾಪನೆ ಮಾಡಿದ್ದಾರೆ. ಇವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಈ ದೇವಾಲಯಕ್ಕೆ ಬರುವವರು ಮೈಸೂರಿನಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಇದೆ ಹಾಗೂ ಮಂಡ್ಯದಿಂದ ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿದೆ. ಸಾಧ್ಯವಾದರೆ ಬೆಂಗಳೂರಿನಿಂದ ಬರುವವರು ಇನ್ನೂರು ಕಿಲೋಮೀಟರ್ ಈ ದೇವಾಲಯಕ್ಕಾಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಒಮ್ಮೆ ನಿಮಗೆ ರಜಾ ಇದ್ದಂಥ ಸಮಯದಲ್ಲಿ ನಿಮ್ಮ ಕುಟುಂಬದವರನ್ನು ಜೊತೆಲಿ ಬಂದು ಈ ದೇವಾಲಯನ ಒಮ್ಮೆ ವಿಸಿಟ್ ಮಾಡಿ ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಈ ಸ್ಥಳಗಳನ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿಯಾಯಿತು. ಅಲ್ಲ, ಆದರೆ ಅಲ್ಲಿ ಒಂದು ವಿಶೇಷತೆ ಏನಂದರೆ, ಯಾವ ದೇವಾಲಯವೂ ಕೂಡ ಎಲ್ಲೇ ಹೋದ್ರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿರ್ತಾರೆ. ಆದರೆ ಇಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ, ಅದು ತುಂಬ ಖುಷಿಯಾಯಿತು. ಆದರೆ ಇಲ್ಲಿ ಮಂಗಳಾರತಿಗೆ ಒಂದು ರೂಪಾಯಿನೂ ಹಾಕಂಗಿಲ್ಲ, ಗೋಲ್ಕನೂ ಕೂಡ ಇಟ್ಟಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ದೇವಾಲಯನ ನೋಡಿದ್ದು, ತುಂಬ ಖುಷಿಯಾಗುತ್ತೆ. ಅವರವರಿಗೆ ಸಂಬಂಧಪಟ್ಟಂತೆ ಅವರವರು ಅದನ್ನು ಮಾಡ್ಕೊಳ್ತಾರೆ, ಅದು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನನ್ನ ಪ್ರೇಕ್ಷಕರಿಗೆ ಹೇಳೋದೇನೆಂದರೆ, ದಯವಿಟ್ಟು ಒಮ್ಮೆ ನಿಮ್ಮ ಮಕ್ಕಳು ಕೂಡ ಜೊತೆ ಕುಟುಂಬ ಸಮೇತರಾಗಿ ಹೋಗಿ ಈ ದೇವಾಲಯನ ಒಮ್ಮೆ ನೋಡ್ಕೊಬನ್ನಿ. ಒಳ್ಳೆ ಪ್ಲೇಸ್ ಇದೆ, ಮುಂದೆ ವಾತಾವರಣ ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ಕೊಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು.